Hi friends, welcome back to my YouTube channel. ಅಲ್ಲಿ ನಾನು ಬ್ಲೌಸ್ ಮಾರ್ಕಿಂಗ್ ಹೇಗೆ ಮಾಡೋದು ಅನ್ನೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು ಅಡ್ಡ ಅಗಲ ಬಂದು ನಾನು 12 ಇಂಚ್ ತೊಗೊಂಡಿದ್ದೀನಿ, 4 ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಮತ್ತು ಉದ್ದ ಅಳತೆ ಬಂದು ಬ್ಲೌಸಲ್ಲಿ, ಮೇಯ್ನ್ ಬ್ಲೌಸಲ್ಲಿ 14 ಇಂಚಿದೆ. ನಾನು ಅದರಲ್ಲಿ 1.5 ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ನೋಡ್ಬೋದು ನೀವು, ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 4 ಫೋಲ್ಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಇದು ಮುಂಭಾಗದ ಅಳತೆನ ನಾನು ಇವಾಗ ಮೆಷರ್ಮೆಂಟ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಅರ್ಧ ಇಂಚು ಹೊಲಿಗೆಗೋಸ್ಕರ ಮಾರ್ಕ್ ಮಾಡ್ಕೊಳ್ಬೇಕು. ಮೇಲ್ಗಡೆ ಅರ್ಧ ಇಂಚು ನಾವು ಎರಡು ಪಟ್ಟಿನೂ ಜಾಯಿಂಟ್ ಮಾಡಿ, ಹಿಂದೆ ಪಟ್ಟಿ ಮತ್ತು ಮುಂದೆ ಪಟ್ಟಿ ಎರಡು ಜಾಯಿಂಟ್ ಮಾಡಿ ಹೊಲಿತೀವಲ್ವ, ಅದಕ್ಕೆ ಅರ್ಧ ಇಂಚು ಬೇಕಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಅರ್ಧ ಇಂಚು ಹೊಲಿಗೆಗೋಸ್ಕರ ಮಾರ್ಕ್ ಮಾಡಿಕೊಂಡು ನಾವು ಆ ಲೈನನ್ನು ನಾವು ಜೋಡಿಸ್ಕೊಳ್ಬೇಕು. ಹೀಗೆ ನೀಟಾಗಿ ಜೋಡಿಸ್ಕೊಳ್ಬೇಕು. ನೀವು ಕೈಯಲ್ಲಾದರೂ ಜೋಡಿಸ್ಕೊಳ್ಬೋದು ಅಥವಾ ಸ್ಕೇಲ್ ಮುಖಾಂತರನಾದರೂ ಜೋಡಿಸ್ಕೊಳ್ಬೋದು. ಸ್ಕೇಲೇ ಯೂಸ್ ಮಾಡಿ ಫ್ರೆಂಡ್ಸ್. ನಾನು ಯೂಶ್ವಲಿ ಕೈಯಲ್ಲೇ ಹೀಗೆ ಮಾಡ್ಕೊಳ್ತೀನಿ, ಹಾಗಾಗಿ ಹೀಗೆ ತೋರಿಸ್ತಾ ಇದ್ದೀನಿ. ಮತ್ತು ಇದು ಮುಂಭಾಗದ ಮುಂಭಾಗದ ಡೀಪ್ ಇರುತ್ತಲ್ಲ ಮುಂದೆ, ಆ ಡೀಪಿನ ಅಳತೆ ಮಾಡ್ಕೊಳ್ತಾ ಇದ್ದೀನಿ. 6.5 ಇದೆ. ಅರ್ಧ ಇಂಚು ಹೊಲಿಗೆ ಬಿಟ್ಟಿರೋದ್ರಿಂದ ಎಕ್ಸ್ಟ್ರಾ ನಾನು ತಗೊಳ್ತಾ ಇದ್ದೀನಿ. ಹೊಲಿಗೆ ಬಿಟ್ಟಿರೋದನ್ನು ಹೊಲಿಗೆಗೆ ಬಿಟ್ಬಿಡ್ತಾ ಇದ್ದೀನಿ. ಅದರಿಂದ ಮುಂದಕ್ಕೆ 6.5 ಇಂಚ್ ತಗೊಳ್ತಾ ಇದ್ದೀನಿ. ಹಾಗೂ ಇಲ್ಲಿ 2.5 ಇಂಚ್ ಮಾರ್ಕ್ ಮಾಡಿಕೊಂಡು, ಮತ್ತು ಭುಜದ ಅಳತೆ ಬಂದು ಮೇಯ್ನ್ ಬ್ಲೌಸಲ್ಲಿ 2.25 ಇದೆ, ಹಾಗಾಗಿ ನಾನು 3 ತಗೊಳ್ತಾ ಇದ್ದೀನಿ ಎಕ್ಸ್ಟ್ರಾ ಹೊಲಿಗೆಗೂ ಸೇರಿ. ಮತ್ತು ಈ ಡೀಪಿನ ಅಗಲ ಶೇಪ್ ತೊಗೊಳ್ಳೋದಕ್ಕೂ ಸೇಮ್, ಮೇಲ್ಗಡೆ ಎಷ್ಟು 2.5 ತೊಗೊಂಡಿದ್ದೆ, ಕೆಳಗಡೆನೂ ಅಷ್ಟೇ 2.5 ತೊಗೊಳ್ತಾ ಇದ್ದೀನಿ. ಹಾಗೆ ತೊಗೊಂಡಾದಮೇಲೆ ಇವೆರಡು ಗೆರೆಗಳನ್ನ ಚುಕ್ಕಿಗಳನ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕಂಕುಳಿನ ಭಾಗ. ಕಂಕುಳಿನ ಭಾಗ ಬಂದು 5 ತೊಗೊಳ್ಬೇಕು, 5 ಇಂಚು. ಅದು ಎಕ್ಸ್ಟ್ರಾ ಹೊಲಿಗೆಗೆ ಬಿಟ್ಟಿರೋದು ಏನಿದೆ ಅದನ್ನು ಬಿಟ್ಟು 5 ಇಂಚ್ ತೊಗೊಳ್ತಾ ಇದ್ದೀನಿ. ಹಾಗೆ ಅಡ್ಡಗಲದಲ್ಲಿ ಎಷ್ಟು ಬರುತ್ತೆ ಅಷ್ಟು ಜಾಯಿಂಟ್ ಮಾಡಿಕೊಂಡ್ರೆ ನಮಗಷ್ಟೇ ಸಾಕಾಗುತ್ತೆ. ನಾವು ಆದಷ್ಟು ಬಟ್ಟೆನ ನೀಟಾಗಿ ಆ ಕಡೆ ಈ ಕಡೆ ಅಲುಗಾಡದಿರೋ ಹಾಗೆ ಇಟ್ಕೊಂಡ್ರೆ ತುಂಬ ಒಳ್ಳೆಯದು, ಮೆಷರ್ಮೆಂಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಬಂದು ನೀವು 2.5, ಕೆಳಗಡೆ 2.5, ಮೇಲ್ಗಡೆ 2.5 ಈ ಥರ ಮಾರ್ಕ್ ಮಾಡಿಕೊಂಡು ಆ ಎರಡು ಚುಕ್ಕಿಗಳನ್ನ ನೀವು ಜಾಯಿಂಟ್ ಮಾಡಬೇಕಾಗುತ್ತೆ. ಈ ಥರ ನೀಟಾಗಿ ಶೇಪ್ ಬರೋ ಥರ ಜಾಯಿಂಟ್ ಮಾಡ್ಕೊಳ್ಬೇಕು. ಬೇಕಿದ್ದರೆ ಸೆಂಟ್ರಲ್ಲಿ ನೀವು 1 ಇಂಚ್ ಅಥವಾ 1.5 ಇಂಚು ಮಧ್ಯದಲ್ಲಿ ಸೆಂಟ್ರಲ್ಲಿ ಗೆರೆ ಹಾಕ್ಕೊಂಡು ಮಾರ್ಕ್ ಮಾಡಿಕೊಂಡು ಆ ಲೈನನ್ನು ಸೇರಿಸ್ಕೊಂಡು ಸಹ ನೀವು ಮಾರ್ಕ್ ಮಾಡ್ಬೋದು. ಬಟ್ ನಾನೀಗ ಸದ್ಯಕ್ಕೆ ಇಷ್ಟಲ್ಲೇ ನಾನು ತೋರಿಸ್ತಿದ್ದೀನಿ. ಮುಂದಿನ ಡೀಪು ನಿಮಗೆ ಯಾವ ಶೇಪ್ ಬೇಕು ಆ ಶೇಪಿಗೆ ನೀವು ಈ ಥರ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಯಾವ ಶೇಪ್ ಬೇಕಾದರೂ ಇಟ್ಕೋಬೋದು, ನೀವು ಬಾಕ್ಸ್ ಇಟ್ಕೋಬೋದು ಅಥವಾ ಡೈಮಂಡ್ ಶೇಪ್ ಇಟ್ಕೋಬೋದು. ನಿಮ್ಗೆ ಯಾವುದಿರುತ್ತೆ ಅದನ್ನು ನೀವು ಇಟ್ಕೊಳ್ಬೋದು. ಮತ್ತು ಕೆಳಗಡೆ ಬಂದು ಸೊಂಟದ ಪಟ್ಟಿ, ಕ್ರಾಸ್ ಪಟ್ಟಿ ಅಂತ ಏನು ಹೇಳ್ತೀವಿ ಅದು ಬಂದು 4 ಇಂಚು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದರಲ್ಲಿ ಅರ್ಧ ಇಂಚು ಕಡಿಮೆ ಕೊನೆ ಭಾಗದಲ್ಲಿ 3.5 ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ಬೋದು ನೀವು. ಮತ್ತು ಅದನ್ನು 3.5, 3.5 ಥರ ಈ ಥರ ಮಾರ್ಕ್ ಮಾಡಿಕೊಂಡು ನೀಟಾಗಿ ಮಾರ್ಕ್ ಮಾಡ್ಕೊಳ್ತಾ ಹೋಗಬೇಕು. ಮಾರ್ಕ್ ಮಾಡಿಕೊಂಡು ನಂತರ ಈ ಥರ ಲೈನು ಆ ಚುಕ್ಕಿಗಳು ಏನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅದನ್ನು ಜಾಯಿಂಟ್ ಮಾಡಬೇಕು ಫ್ರೆಂಡ್ಸ್. ನೀವು ಸ್ಕೇಲ್ ಇದ್ದರೆ ಸ್ಕೇಲ್ ಉಪಯೋಗಿಸ್ಕೊಳ್ಳಿ, ತೊಂದರೆ ಇಲ್ಲ. ನನಗೆ ಕೈಯಲ್ಲೇ ಮಾಡ್ತಿದ್ದೀನಿ. ಕೈಯಲ್ಲಿ ಮಾಡಿ ನಮ್ಗೆ ಅಭ್ಯಾಸ ಇರೋದ್ರಿಂದ ಅದು ನೀಟಾಗಿ ಬರುತ್ತೆ ನಮಗೆ. ನಂತರ ಕ್ರಾಸಾಗಿ ಅದನ್ನು ಮಾಡ್ಕೊಳ್ಬೇಕು. ಕೊನೆಯಲ್ಲಿ 4 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು. ಇದು ಬಂದು ಬಾಡಿ ಅಳತೆ ಎಷ್ಟಿದೆ ಬ್ಲೌಸಲ್ಲಿ ಅಷ್ಟಕ್ಕೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಅಳತೆ ತಗೊಳ್ಳೋದು ಯಾವ ಥರ ಅಂತ ಮತ್ತೊಂದು ವೀಡಿಯೋ ಮಾಡಿ ನಿಮಗೆ ನಾನು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್ ಆದಷ್ಟು ಬೇಗ. ನೋಡಿ, ಈ ಥರ ಮಾರ್ಕ್ ಮಾಡಿಕೊಂಡು ನಂತರ ನೋಡಿ ಇಲ್ಲಿಂದ ಇಲ್ಲಿಗೆ 4 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು. 4ನೇ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಆ ಕಡೆ 1 ಇಂಚು ಮತ್ತು ಈ ಕಡೆ 1 ಇಂಚು ಈ ಥರ ಮಾರ್ಕ್ ಮಾಡಿಕೊಂಡು ಮೇಲ್ಗಡೆಗೆ 3 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಗೆರೆ ಎಳ್ಕೊಂಡು ನಂತರ ಈ 3 ಗೆರೆಗಳು ಏನಿರುತ್ತೆ, ಚುಕ್ಕೆಗಳೇನಿರುತ್ತೆ ಅದನ್ನಷ್ಟನ್ನು ನಾವು ಸೇರಿಸ್ಬೇಕು. ನೋಡಿ, ಈ ಥರ ಶೇಪ್ ಬರುತ್ತೆ. ಮತ್ತು ಮೇಲೆ ಆ ಡಾಟಿಂದ ಮೇಲ್ಗಡೆ 2 ಇಂಚು ಮತ್ತು ಅದನ್ನು ಕಂಕಳಿನ ಭಾಗಕ್ಕೆ ಜಾಯಿಂಟ್ ಮಾಡಬೇಕು. ಮತ್ತು ಇದು 2 ಇಂಚು, ಇದು 2 ಇಂಚು ತೊಗೊಂಡ್ರೆ ಸಾಕಾಗುತ್ತೆ. ಮತ್ತು ಅದು ಎಲ್ಲಿಗೆ ಸೇರುತ್ತೆ ಅಲ್ಲಿಗೆ ನೀವು ಒಂದು ಸ್ಲೈಡಾಗಿ ಒಂದು ಗೆರೆ ಹಾಕ್ಕೊಂಡ್ರೆ ಸಾಕು. ಮತ್ತು ಮುಂಭಾಗದ ಏನು ಇರುತ್ತೆ ಅದಕ್ಕೆ 1.5 ಇಂಚು ಮಾರ್ಕ್ ನಾನು ಮಾಡ್ಕೊಳ್ತಾ ಇದ್ದೀನಿ. ಅದು ನೀವು ಮಾರ್ಕ್ ಮಾಡ್ಕೊಳ್ಳದೆ ಎರಡನ್ನೂ ಜಾಯಿಂಟ್ ಮಾಡಿ ಸೆಂಟರ್ಗೆ ಬಂದಾಗ ಹೊಲಿಗೆ ಹಾಕ್ಕೊಂಡ್ರೂ ನಡೆಯುತ್ತೆ, ತೊಂದರೆ ಇಲ್ಲ. ಬಟ್ ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು.